ಎಲ್ಲರಿಗೂ ನಮಸ್ಕಾರ. ಆಟಿ ಅಮಾವಾಸ್ಯೆ ದಿನದ ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇಲ್ಲಿ ಬೆಳಿಗ್ಗೆನೇ ಎದ್ದು ಹಾಲೆ ಕೆತ್ತೆಯ ಕಷಾಯ ಕುಡಿಯೋದಕ್ಕೆ ಅಂತ, ಹಾಲೆ ಕೆತ್ತೆ ತೆಗಿಲಿಕ್ಕೆ ಅಂತ ಹೋಗಿದ್ದೇವೆ. ಪ್ರತಿ ವರ್ಷ ತೆಗೆಯುವಂತೆ ಈ ವರ್ಷವೂ ಅಷ್ಟೇ ಕಲ್ಲಿನಲ್ಲಿ ಕೆತ್ತಿ ತೆಗಿತಾ ಇದ್ದೇವೆ.
ಬರ್ಪುಂಡು.
ಅದಕ್ಕಿಂತ ಮೂರೆರಡು ಎರಡು ಮೂರು ದಿವಸಕ್ಕಿಂತ ಮುಂಚೆ ಎಲ್ಲ ಜಾಸ್ತಿ ಮಳೆನೇ ಇತ್ತು. ಇವತ್ತು ಸ್ವಲ್ಪ ಕಡಿಮೆ ಇತ್ತು ಅಂತ ಹೇಳ್ಬೋದು ಮಳೆ.
ಐಟ್ಲ ಕಲ್ಲಿಲ್ಲ.
ಹಾಗಾಗಿ ಬೇಗನೆ ತೆಗೆದು
ಒಂಜಿ
ತರಲಿಕ್ಕೆ ಸುಲಭ ಆಯ್ತು. ಇಲ್ಲಿ ತಂದಾಯಿತು, ಕಷಾಯ ಮಾಡಿದ್ದು ಆಯಿತು. ನೋಡಿ ಇಲ್ಲಿ ಕಷಾಯ ಕುಡಿಯುವಾಗ ನನ್ನ ಮಗನ ರಿಯಾಕ್ಷನ್ ಯಾವ ರೀತಿ ಇರ್ತದೆ ಅಂತ.
ಹ್ಮ್ ಕೊಡಿ.
ನಮ್ಮದೆಲ್ಲ ಕುಡ್ದಾಗಿತ್ತು. ಇನ್ನು ಸಂಡೇ ಬೇರೆ ಆಗಿದ್ದರಿಂದಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದ ಅಂತ ಹೇಳ್ಬೋದು. ಎದ್ದ ತಕ್ಷಣ ಮುಖ ಎಲ್ಲ ತೊಳೆದು ಇಲ್ಲಿ ಕಷಾಯ ಕುಡಿತಾ ಇದ್ದಾನೆ. ಇನ್ನೇನು ಸಿಹಿನೂ ಅವನು ಕೇಳಿಲ್ಲ, ಹಾಗೇನೆ ಕುಡಿದು ಬಿಟ್ಟ. ಅದಾದ ನಂತರ ಇಲ್ಲಿ ದಾನ ಬಿಡೋದಕ್ಕೆ ಅಂತ ಹೋದೆವು ಹೊಳೆ ಹತ್ರ. ಅವನು ಬಿಡೋದು ಅಂತ ಇತ್ತು, ಆದರೆ ಅವನಿಗೆ ನೀರು ನೋಡಿಬಿಟ್ಟು ಭಯ ಆಗೋಯ್ತು. ಹಾಗಾಗಿ ನಾನು ಬಿಡೋದಕ್ಕೆ ಅಂತ ರೆಡಿ ಮಾಡಿದ್ದೆ. ನನ್ನೊಟ್ಟಿಗೆ ಇಲ್ಲಿ ಮುನ್ನಿ ಕೂಡ ಬಿಟ್ಲು. ಅವಳು ಮೊದಲೇ ಸ್ನಾನ ಮಾಡಿದ್ಲು, ಹಾಗಾಗಿ ಇಲ್ಲಿ ನೀರಿನಲ್ಲಿ ಮುಳುಗ್ಲಿಕ್ಕೆ ಹೋಗಲಿಲ್ಲ ಅವಳು, ಹಾಗೇನೆ ದಾನ ಬಿಟ್ಬಿಟ್ಲು. ಇನ್ನು ಇವತ್ತು ಈ ದಿನ ಕಾರಿಂಜದಲ್ಲಿ ತುಂಬಾ ಸ್ಪೆಷಲ್ ದಿನ ಅಂತ ಹೇಳ್ಬೋದು. ದೂರ ದೂರದ ಊರುಗಳಿಂದ ಲಕ್ಷಾಂತರ ಜನ ಇಲ್ಲಿ ಅಮಾವಾಸ್ಯೆಯ ತೀರ್ಥ ಸ್ನಾನ ಮಾಡಲಿಕ್ಕೆ ಅಂತ ಬರ್ತಾರೆ. ಇನ್ನು ಹತ್ತಿರದವರೇ ಅಷ್ಟೊಂದು ಹೋಗೋದಿಲ್ಲ ಅಂತ ಹೇಳ್ಬೋದು, ಕೆಲವೊಬ್ಬರು ಮಾತ್ರ ಹೋಗ್ತಾರೆ ಅಂತ ಹೇಳ್ಬೋದು. ನಾನು ಕೂಡ ಹೋಗಬೇಕು ಅಂದ್ಕೊಂಡಿದ್ದೆ, ಅದೇನೋ ಆಗಲಿಲ್ಲ ನನಗೆ ಹೋಗಲಿಕ್ಕೆ. ಹಾಗಾಗಿ ಇಲ್ಲೇ ಬಿಡುವ ಅಂತ, ದಾನ ಬಿಡುವ ಅಂತ ಬಿಡ್ತಾ ಇದ್ದೇನೆ. ಇದು ಕಾರಿಂಜದ ಕಡೆಯಿಂದನೇ ಹರಿದು ಬರುವಂಥ ಹೊಳೆ ಆಗಿರೋದ್ರಿಂದಾಗಿ ಇಲ್ಲಿ ದಾನ ಬಿಟ್ಟರೂ ಕೂಡ ಅದು ಕಾರಿಂಜ ದೇವರಿಗೆ ಸಲ್ತದೆ ಅನ್ನುವಂಥದ್ದು ನಮ್ಮ ನಂಬಿಕೆ.
ಇದನ್ನು ಸಹ ವಿಡಿಯೋ ಮಾಡ್ತಿದ್ದೇನೆ.
ಹಾಗಾಗಿ ಇಲ್ಲಿ ನನ್ನ ಮಗ ಬಿಡೋದು ಅಂತ ಇತ್ತು, ನಾನು ಬಿಡೋದಕ್ಕೆ ಅಂತ ಹೋದೆ. ನೀರಂತೂ ತುಂಬಾ ಇತ್ತು. ಮೊನ್ನೆ ಇದು ಪೂರ್ತಿಯಾಗಿ ಹರಿದೋಗ್ತಾ ಇತ್ತು. ಇಲ್ಲೂ ಅಷ್ಟೇ ತುಂಬ ಆಳ ಇದೆ, ಸ್ವಲ್ಪ ಆಚೆ ಹೋಗ್ತಾ ಇದ್ದ ಹಾಗೇನೆ. ಇನ್ನು ತೆರೆ ಥರ ಇತ್ತಲ್ವ, ಹಾಗಾಗಿ ನನಗೆ ಆಚೆ ಹೋಗ್ಲಿಕ್ಕೂ ಭಯ ಆಗೋಯ್ತು. ಇನ್ನು ನೀರು ಬೇರೆ ಅಷ್ಟೊಂದು ಶುದ್ಧವಾಗಿರಲಿಲ್ಲ, ಸ್ವಲ್ಪ ಕೆಂಪು ಕೆಂಪಗೆ ಇತ್ತು. ಇನ್ನು ಈ ರೀತಿ ಮೂರು ಬಾರಿ ಮುಳುಗಿ ದಾನವನ್ನು ಬಿಡಬೇಕಂತೆ, ಹಾಗಾಗಿ ಇಲ್ಲಿ ಮುಳುಗ್ತಾ ಇದ್ದೇನೆ, ಚಳಿ ಬೇರೆ.
ಚಿಕ್ಕಮ್ಮ ಒಂದು ಸ್ವಿಮ್ಮಿಂಗ್ ಮಾಡಿ.
ಬೆಂಕಿಯಟ್ಟಿಗೆ ಹೊತ್ತು ನುಂದು ನೂಲ ಮುರ್ಕೊಂದು ಬಿಡೋಡತ.
ಇನ್ನು ದಾನ ಬಿಡೋದು ಅಷ್ಟೇ, ನನಗೆ ಅಷ್ಟೊಂದು ಸರಿ ಆಗಲಿಲ್ಲ ಬಿಡೋದಕ್ಕೆ.
ದೇವರೇ ಕಾಯಿನಿಜ್ಜಿ ಮರತ್ತೆ ಇಂಚನೆತಿ.
ನಾನು ಓಟಾರೆ ಬಿಟ್ಟೆ.
ಇದು ದೇವರ ಕಡೆಗೆ ಮುಖ ಮಾಡಿ ಬಿಡುವಂಥದ್ದು. ದೇವರಿಗೆ ಒಂದು ಮೂರು ಬಾರಿ ಈ ರೀತಿ ಆರತಿ ಎತ್ತಿ ದಾನವನ್ನು ಬಿಟ್ಟರೆ ಆಯಿತು.
ಮುರ್ಕಲ ಮುರು.
ನಾನು ಬಿಡಬೇಕಿದ್ರೆ ಎದ್ದೇಳುವಾಗ ತಲೆ ಮೇಲೇ ಬಂತು ಅಂತ ಹೇಳ್ಬೋದು. ಅದಾದ ನಂತರ ಮನೆಗೆ ಬಂದೆ. ಮನೆ ಇನ್ನು ತೋಟದಿಂದ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಎತ್ತಿಕೊಂಡು ಬಂದು ಅದಾದ ನಂತರ ಸ್ವಲ್ಪ ಅಕ್ಕತ್ತಿಗೆ ಹತ್ರ ಎಲ್ಲ ಮಾತಾಡಿ, ಅದಾದ ನಂತರ ಸ್ವಲ್ಪ ಇಲ್ಲಿ ಎಣ್ಣೆ ಕಾಯಿಸಿದ್ದೆ, ಗರ್ಗದ ಎಣ್ಣೆ ಖಾಲಿಯಾಗೋಗಿತ್ತು, ಅದನ್ನು ಇಲ್ಲಿ ತುಂಬಿಸ್ತಾ ಇದ್ದೇನೆ. ಇನ್ನು ಇವತ್ತು ಆಟಿ ಅಮಾವಾಸ್ಯೆ ನಮಗೆ ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಒಂದು ನಮ್ಮ ಕಾರಿಂಜೇಶ್ವರ ದೇವಸ್ಥಾನದ ಕೆರೆಯಲ್ಲಿ ಆಟಿ ಅಮಾವಾಸ್ಯೆಯ ಸ್ನಾನ ಮಾಡುವಂಥದ್ದು, ಇನ್ನೊಂದು ಹಾಲೆಕೆತ್ತೆ ಕಷಾಯ ಕುಡಿಯುವಂಥದ್ದು, ಮತ್ತೊಂದು ನಮ್ಮ ಜಾಗದ ಭೂತವಾದ ರಾಹು ಭೂತಕ್ಕೆ ಅಗೇಲು ಕೊಡುವಂಥದ್ದು ಕೂಡ ಇದೇ ದಿವಸ. ಹಾಗಾಗಿ ನಮಗೆ ಇದು ತುಂಬಾನೇ ವಿಶೇಷವಾದ ದಿನ ಅಂತ ಹೇಳ್ಬೋದು. ಇನ್ನು ನಮ್ಮಲ್ಲಿ ಸ್ವಲ್ಪ ಜನ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡೋದಕ್ಕೆ ಇದ್ದಿದ್ರಿಂದಾಗಿ ಸ್ವಲ್ಪ ಜನ ವೆಜಿಟೇರಿಯನ್ಸ್ ಆಗಿದ್ದೆವು, ಇನ್ನು ಸ್ವಲ್ಪ ನಾನ್ ವೆಜಿಟೇರಿಯನ್ಸ್ ಆಗಿದ್ದೆವು ಅಂತ ಹೇಳ್ಬೋದು. ಹಾಗಾಗಿ ನಾನು ಅಡುಗೆ ಕೆಲಸಕ್ಕೆ ಏನು ಹೋಗಿರ್ಲಿಲ್ಲ. ಇನ್ನು ಸ್ವಲ್ಪ ಇಲ್ಲಿ ಎಣ್ಣೆ ಎಲ್ಲ ಬಿಸಿ ಮಾಡಿ ಆದ ನಂತರ ಇಲ್ಲಿ ಒಂದು ಬ್ಲೌಸ್ ಕಟ್ ಮಾಡುವ ಅಂತ, ಕಟಿಂಗ್ ಮಾಡುವ ಅಂತ ಹೇಳಿ ಇಲ್ಲಿ ಮಾರ್ಕ್ ಮಾಡಿಕೊಳ್ತಾ ಇದ್ದೇನೆ. ಇನ್ನು ನೀಟಾಗಿ ಬರಲಿ ಅಂತ ಹೇಳಿ ಈ ರೀತಿ ಪ್ಲೇಟ್ ಯೂಸ್ ಮಾಡಿಬಿಟ್ಟು ನಾನು ಬ್ಯಾಕ್ ನೆಕ್ನ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಬ್ಯಾಕ್ ನೆಕ್ಕಿಗೆ ಮಾರ್ಕ್ ಮಾಡಿದ್ದಾಯ್ತು, ಕಟ್ ಮಾಡಿದ್ದಾಯ್ತು, ಹೊಲ್ದಿದ್ದು ಆಯ್ತು. ಇನ್ನು ಫ್ರಂಟ್ ಇದೆಲ್ಲ ಹೊಲಿಬೇಕಷ್ಟೇ. ಇನ್ನು ಸಂಜೆ ಹೊತ್ತು ನಾನು ಅಲ್ಲಿ ಕೆಲಸಕ್ಕೇನು ಹೋಗಿಲ್ಲ, ಅಡಿಗೆ ಕೆಲಸಕ್ಕೆ. ಡೈರೆಕ್ಟ್ ಆಗಿ ರಾತ್ರಿಲಿ ಊಟಕ್ಕೆ ಹೋಗಿದ್ದೆ. ಇಡ್ಲಿ ಮಾಡಿದ್ರು, ಆಮೇಲೆ ರೊಟ್ಟಿ, ಆಮೇಲೆ ಇದು ಸೋಯಾ ಚಂಕ್ಸ್ ಇದೊಂದು ಸುಕ್ಕ, ಅದರೊಟ್ಟಿಗೆ ಕಾಲಿಫ್ಲವರ್ ಬಟಾಣಿದೆಲ್ಲ ಗಸಿ ಎಲ್ಲ ಮಾಡಿದ್ರು. ಇಲ್ಲಿ ಸ್ವಲ್ಪ ಮಂದಿ ವೆಜಿಟೇರಿಯನ್ಸ್ ಒಂದು ಕಡೆ ಕೂತಿದ್ದೆವು, ಇನ್ನು ನಾನ್ ವೆಜಿಟೇರಿಯನ್ಸ್ ಇನ್ನೊಂದು ಕಡೆ ಕೂತಿದ್ದರು. ಇಲ್ಲಿ ಊಟ ಎಲ್ಲ ಆದ ನಂತರ ಮಕ್ಕಳು ಇಲ್ಲಿ ಆಟ ಆಡ್ತಾ ಇದ್ದಾರೆ, ಊನು ಆಟ ಆಡ್ತಾ ಇದ್ದಾರೆ.
ಎಲ್ಲ ಮಕ್ಕಳೆಲ್ಲ ಇದ್ದಾರೆ ಇಲ್ಲಿ. ದೊಡ್ಡ ದೊಡ್ಡ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ
ಇನ್ನು ಸ್ವಲ್ಪ ಜನ ಹೊರಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು.
ಊನು ಆಡ್ತಿದ್ದಾರೆ.
ಅಪ್ಪತ್ತಿಗೆ, ಸಣ್ಣಕ್ಕ, ಆಮೇಲೆ ಚಂದ್ರಕ್ಕ ಎಲ್ಲ ಹೊರಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ರು.
ಊನನ ಇವನನ.
ಇಲ್ಲಿ ಅವರೊಟ್ಟಿಗೆನೆ ಹಾಗೇನೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೆವು. ಇನ್ನು ಜಾಸ್ತಿ ವಿಡಿಯೋ ನಾನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅಡುಗೆ ಮಾಡೋ ಟೈಮಲ್ಲಿ ನಾನು ಬಂದಿದ್ರಿ ಬಂದಿಲ್ಲದೆ ಇದ್ರಿಂದಾಗಿ ನಾನು ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಇದಾಗಿತ್ತು ಇಂದಿನ ವಿಶೇಷ ದಿನದ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಣೆಗೆ ಧನ್ಯವಾದಗಳು.